ಸ್ನೇಹಿತರೆ ನಮಸ್ಕಾರ. ನೀವು ವಿಡಿಯೋದಲ್ಲಿ ಗಮನಿಸ್ತಿದ್ದೀರ ನೋಡಿ, ಅಡಿಕೆದು ಏನು ಈ ಕಾಂಡ ಎಲೆ ಇದೆ ಎಲ್ಲ ಸುಟ್ಟಂಗಾಗಿದೆ. ಸ್ನೇಹಿತರೆ, ಇವಾಗ ಇದು ಪೂರ್ವ ದಿಕ್ಕು ಇವು ಅಡಿಕೆ ತೋಟದಲ್ಲಿ. ಸೂರ್ಯ ಇವಾಗ ದಕ್ಷಿಣಾಯನ ಇದ್ದಾನೆ. ಪೂರ್ವ ದಿಕ್ಕಿಂದ ದಕ್ಷಿಣ ದಿಕ್ಕಲ್ಲಿ ಏನಿದೆ ಸೂರ್ಯ ದಕ್ಷಿಣಾಯನ ಇದ್ದಾನೆ. ಸ್ನೇಹಿತರೆ, ಇವಾಗ ಸೂರ್ಯ ಪೂರ್ವದಲ್ಲಿ ಹುಟ್ಟಿ ದಕ್ಷಿಣ ಪಶ್ಚಿಮದಲ್ಲಿ ಮುಳುಗಿದಾಗ್ಲೂ ದಕ್ಷಿಣದಿಂದ ಸೂರ್ಯನ ಬಿಸಿಲು ಬೀಳುತ್ತೆ. ಈಗ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಬೆಳಗ್ಗೆ ಪೂರ್ವ ದಿಕ್ಕಿಂದ ಸೂರ್ಯ ಉದಯಿಸಿದಾಗ ಈ ದಕ್ಷಿಣ ಭಾಗದಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಸುಡುತ್ತೆ. ಈಗ ನೋಡ್ರಿ, ಸೂರ್ಯ ಪಶ್ಚಿಮ, ಇದು ಪಶ್ಚಿಮ ದಿಕ್ಕು, ಸೂರ್ಯ ಈ ಭಾಗದಲ್ಲಿದ್ದಾನೆ, ಅಂದ್ರೆ ಸ್ವಲ್ಪ ಈ ಕಡೆ ಇರ್ತಾನೆ. ನೋಡ್ರಿ, ಈ ಕಡೆ ಸುಟ್ಟಿದೆ, ಈ ಕಡೆ ಸುಟ್ಟಿರಲ್ಲ ಇನ್ನು. ಇದು ನೆಕ್ಸ್ಟು ಸಂಕ್ರಾಂತಿ ಆದ್ಮೇಲೆ ಸೂರ್ಯ ಈ ದಿಕ್ಕಿಗೆ ಬರ್ತಾನೆ, ಉತ್ತರಾಯಣ ಬರ್ತಾನೆ, ಅವಾಗ ಇದು ಸುಡುತ್ತೆ. ಈಗ ಸದ್ಯಕ್ಕೆ ಈ ಕಡೆ ಸುಡ್ತಾ ಇದೆ ನೋಡ್ರಿ ಸ್ನೇಹಿತರೆ. ಇದೊಂದೇ ಇಲ್ಲ, ಇದು ಬೇರೆ ಎಲ್ಲ ಸುಡ್ತಾ ಇದೆ. ಎಲ್ಲ ಬೇರೆ ಬೇರೆ ಗಿಡಗಳೆಲ್ಲ ನೀವು ಕಾಣ್ಬೋದು ಸುಟ್ಟಂಗಾಗಿದೆ. ಅಂದ್ರೆ ಸೂರ್ಯಂದು ಪ್ರಖರತೆ ಅಷ್ಟು ತೀಕ್ಷ್ಣವಾಗಿರುತ್ತೆ ಈ ಬಿಸಿಲು, ಬೆಳಗ್ಗೆ ಬೀಳೋ ಬಿಸಿಲು ಮತ್ತೆ ಸಾಯಂಕಾಲ 3 ಗಂಟೆಯಿಂದ 4-5 ಗಂಟೆವರೆಗೂ ಏನ್ ಬೀಳುತ್ತೆ ಈ ಬಿಸಿಲು. ಸೊ ಇದು ಸುಣ್ಣ ಹೊಡೆಯೋಕ್ಕೆ ಸೂಕ್ತ ಕಾಲ. ಎಲ್ಲ ಅಡಿಕೆ ಗಿಡಗಳಿಗೂ ಸುಣ್ಣ ಬಳಿಬೇಕಾಗತ್ತೆ ಸ್ನೇಹಿತರೆ. ಆಮೇಲೆ ಇದು ಹಳೆ ಅಡಿಕೆ ಗಿಡಗಳಲ್ಲಿ ಈಗ ಏನಪ್ಪ ಅಂದ್ರೆ ಗಿಡದಿಂದ ಗಿಡಕ್ಕೆ ದೊಡ್ಡಕ್ಕಾಗಿರುತ್ತೆ. ದೊಡ್ಡ ಗಿಡ ಆದಾಗ ನೋಡಿ, ಈ ಗಿಡ ದೊಡ್ಡದಾದಾಗ ಈ ಕಡೆ ಪರ್ಸೆಂಟೇಜ್ ಆಫ್ ಗಿಡಗಳಿಗೆ ನೆರಳು ಬೀಳುತ್ತೆ. ಇದೇ ಥರ ಅಡಿಕೆ ಗಿಡ ದೊಡ್ಡವಾದ್ಮೇಲೆ ಅಷ್ಟು ಎಫೆಕ್ಟಿವ್ ಆಗಿರಲ್ಲ. ಅರಿಗಿನಾಗೆ ಬಾರ್ಡ್ರಿನಲ್ಲಿರ್ತಕ್ಕಂಥ ಗಿಡಗಳಿಗೆ ಮಾತ್ರ ನೀವು ಸುಣ್ಣ ಹೊಡಿಬೇಕಾಗ್ತದೆ. ಹಂಗಾಗಿ ಈಗ ಎಳೆ ಗಿಡ ಇದು ನೋಡ್ರಿ, ಇದು 3.5-4 ವರ್ಷದ ಗಿಡಗಳು. ಇವಾಗ ಇದು ಸುಣ್ಣ ಬಳಿಲಿಕ್ಕೆ ಸೂಕ್ತ ಕಾಲ ಸ್ನೇಹಿತರೆ. ಈಗ ಜನಗಳು ಏನಪ್ಪ ಅಂತಂದ್ರೆ ಮೆಕ್ಕೆಜೋಳ ಮುರಿದ್ಬಿಟ್ಟು ಕಣಗಳಿಗೆ ಏರಿಸ್ತಾ ಇದ್ದಾರೆ, ರಾಗಿ ಮಿಷಿನ್ ಓಡಿಸ್ತಾ ಇದ್ದಾರೆ. ಆಮೇಲೆ ಆಲ್ರೆಡಿ ದೊಡ್ಡ ಅಡಿಕೆ ಗಿಡ ಇರೋರು ಈಗ ಫಸಲು ಅಡಿಕೆ ಕೊಯ್ಲು ಮಾಡ್ತಾ ಇದ್ದಾರೆ. ಹಂಗಾಗಿ ಇನ್ನೂ ಸುಣ್ಣ ಹೊಡಿಯೋಕೆ ಯಾರು ಸ್ಟಾರ್ಟ್ ಮಾಡಿಲ್ಲ, ಇನ್ಮೇಲೆ ಸ್ಟಾರ್ಟ್ ಮಾಡ್ತಾರೆ ಈ ವಾರದಿಂದ. ಆಮೇಲೆ ಕೆಲವರು ಇನ್ನೂ ಡ್ರಿಪ್ಪಳ್ಳಿ ಬಿಟ್ಕೊಳ್ಳೋದು, ಬೇಸಾಯ ಹೊಡ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಸುಣ್ಣ ಹೊಡಿಯೋಕೆ ಸ್ಟಾರ್ಟ್ ಮಾಡ್ತಾರೆ ಸ್ನೇಹಿತರೆ. ಆದಷ್ಟು ಕಲ್ ಸುಣ್ಣ ಹೊಡೀರಿ. ಕಲ್ ಸುಣ್ಣ ಅಂದರೆ ನಿಮಗೆ ಗೊತ್ತಿರುತ್ತೆ, ಕೆಲವು ರೈತರು ಮಕ್ಕಳಿದ್ದಾರೆ, ನಿಮ್ಮೂರು ಸಂತೆಗಳು ಅಥವಾ ತಾಲೂಕು ಮಟ್ಟ ಜಿಲ್ಲಾ ಮಟ್ಟದಲ್ಲಿ ಸಿಗ್ತವೆ. ನಾನು ಲಾಸ್ಟ್ ವೀಕು ಕೇಳಿದ್ದೆ ಸುಣ್ಣನ, ಈ ಗುರುವಾರ ನಮ್ಮ ಚಿತ್ರಳ್ಳಿ ಗೇಟ್ ಸಂತೆಯಲ್ಲಿ ಕೇಳಿದೆ, 350 ರೂಪಾಯಿ, 400 ರೂಪಾಯಿ, 450 ರೂಪಾಯಿ ಹೇಳಿದ್ರು. ಚೀಲ ಅಂದರೆ ಸುಣ್ಣ ಕ್ವಾಲಿಟಿ ಚೀಲದ ಮೇಲೆ ಡಿಪೆಂಡು. ಚೀಲ ಸ್ವಲ್ಪ ದೊಡ್ಡ ಚೀಲ, ಸಣ್ಣ ಚೀಲ, ಸಿಮೆಂಟ್ ಚೀಲದಲ್ಲಿ ತುಂಬ್ತಾರಲ್ವ, ಆ ಚೀಲ ಹೆಂಗೆ ಕೊಯ್ದಿರ್ತಾರೆ, ಆ ಚೀಲದ್ದು ಕ್ವಾಂಟಿಟಿ ಎಷ್ಟಿರುತ್ತೆ ಅದ್ರ ಮೇಲೆ ಹೇಳ್ತಾರೆ. ಆದಷ್ಟು ಕಲ್ ಸುಣ್ಣ ಹೊಡೀರಿ ಸ್ನೇಹಿತರೆ. ಹೊಸಬ್ರು ಯಾರು ನೋಡ್ತಿದ್ರೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಅಂದ್ರೆ ಸ್ನೇಹಿತರೆ, 2024, 2023ರಲ್ಲಿ ನಾನೇ ಸುಣ್ಣ ಯಾವ ರೀತಿ ಹೊಡಿತೀವಿ, ಯಾವ ಥರ ಮಿಕ್ಸ್ ಮಾಡ್ಕೊತೀವಿ, ಬೆಲ್ಲ ಮೈದಾ ಹಿಟ್ಟು ಎಷ್ಟು ಹಾಕ್ಕೊಂತೀವಿ ಅಂತೇಳಿ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ಆಸಕ್ತರು ಗಮನಿಸ್ಬೋದು. ಈಗ ನೆಕ್ಸ್ಟು ಸುಣ್ಣ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನೇ ಇದ್ರ ಬಗ್ಗೆ ವೀಡಿಯೋ ಹಾಕ್ತೀನಿ ಸ್ನೇಹಿತರೆ, ಯಾವ ರೀತಿ ಮಿಕ್ಸ್ ಮಾಡ್ಕೊತೀವಿ, ಯಾವ ರೀತಿ ಸುಣ್ಣ ಬಳಿತೀವಿ ಅಂತ ಹೇಳ್ಬಿಟ್ಟು. ನಾವು ಈ ಸುಣ್ಣ ಬೆಳೆಯೋದ್ರಿಂದ ಅದರಿಂದ ಪರ್ಸೆಂಟೇಜ್ ಆಫ್ ಸುಣ್ಣ ಸಿಗುತ್ತೆ. ಕಲ್ ಸುಣ್ಣನೇ ತಗೊಳ್ರಿ. ಈ ಅಂಗಡಿಲಿ ಸಿಗ್ತಕ್ಕಂಥ ಸುಣ್ಣ ಏನಪ್ಪ ಅಂದರೆ ಅದು ಸ್ವಲ್ಪ ಬಣ್ಣ ಥರ ಇರುತ್ತೆ, ಅದು ಜಾಸ್ತಿ ಇಬ್ನಿ ಬಿದ್ದಾಗ ಕರಗಿ ಇಳಿಯೋ ಚಾನ್ಸಸ್ಸು ಇರುತ್ತೆ, ಇಬ್ನಿ ಬೀಳುತ್ತಲ್ಲ ಬೆಳಗಿನ ಹೊತ್ತು. ಅದ್ರ ಜೊತೆಗೆ ಅದು ನಾವೆಲ್ಲರೂ ದಪ್ಪ ಮಾಡ್ಕೊಂಡ್ರೆ ಒಂದೊಂದು ಸುಣ್ಣದ ಕವರ್ಗಳು ಅಲ್ಲಿ ಏನು ಬರುತ್ತೆ ಅದು ಕೆಲವೊಂದು ಚಕ್ಕಳಾಗ ಹಂಗೆ ಉದುರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಕಲ್ ಸುಣ್ಣನೇ ತಗೊಳ್ರಿ. ಕಲ್ ಸುಣ್ಣಕ್ಕೆ ಮೈದಾ ಹಿಟ್ಟು ಮತ್ತು ಬೆಲ್ಲ ಮಿಕ್ಸ್ ಮಾಡ್ಕೊಂಡು ಹೊಡಿತೀವಿ. ಬೆಲ್ಲ ತಂಪಿರುತ್ತೆ ಎಂಬುದೊಂದು, ಮತ್ತು ಗಮ್ಮಾಗಿ ಇದನ್ನ ಕೆಲಸ ಮಾಡುತ್ತೆ. ಮೈದಾ ಹಿಟ್ಟು ಹಾಕ್ಯಂತಿರೋದು ಮೇಯ್ನು ಗಮ್ ಅಂದರೆ ಉದ್ದೇಶ ಅದು ಹಿಡೀಲಿ ಅಂತ ಹೇಳ್ಬಿಟ್ಟು. ಬೆಲ್ಲ ನಿಮಗೆ ತಂಪು ಕೊಡುತ್ತೆ, ಸ್ವಲ್ಪ ಅದು ಅಂಟಿರುತ್ತಲ್ವ, ಹಂಗಾಗಿ ಗಮ್ಮಾಗಿ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವಾಗ ನೆಕ್ಸ್ಟ್ ವೀಕ್ ಈ ವಾರದಿಂದ ಸುಣ್ಣ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ನೆಕ್ಸ್ಟ್ ವೀಕ್ ಹೊಡಿತೀನಿ, ಇವಾಗ ಹೊಡಿಲ್ಲ. ಗುರುವಾರ ಚಿತ್ರಳ್ಳಿ ಗೇಟ್ ಸಂತೆ ಆಗುತ್ತೆ. ಅವರು ಆಫ್ಲೈನು ಆನ್ಲೈನು ಅಂತೇನಿಲ್ಲ, ಅವರು ನೇರವಾಗಿ ಮಾರಾಟ ಮಾಡ್ತಾರೆ. ಗುರುವಾರ ಸಂತೆ ನಡೆಯುತ್ತೆ, ಚಿತ್ರಳ್ಳಿ ಗೇಟ್ನಲ್ಲಿ ಸಿಗುತ್ತೆ. ಅಲ್ಲಿ ತರ್ತೀವಿ ಕಲ್ ಸುಣ್ಣನ, ತಂದು ಒಂದೆರಡು ದಿವಸದಲ್ಲಿ ಶುರು ಮಾಡ್ತೀವಿ. ಮುಂಚೆನೇ ಕಲ್ ಸುಣ್ಣ ತಂದು ಇಟ್ಕೊಂಬಕ್ ಹೋಗ್ಬಿಟ್ರೆ ಅದು ಸ್ವಲ್ಪ ಕರಗೋಗುತ್ತೆ, ಪೌಡ್ರ್ ಆಗುತ್ತೆ. ಸೊ ನೀವು ಯಾವಾಗ ಹೊಡಿತೀರೋ ಅವಾಗಲೇ ತರ್ರಿ ಕಲ್ ಸುಣ್ಣನ. ಅವರು ಅಷ್ಟು ಅವಾಗಿಂದ ಅವಾಗಲೇ ಫ್ರೆಶ್ ತರ್ತಾರೆ, ಸ್ಟಾಕ್ ಮಾಡಿ ಇಟ್ಕೊಂಬಲ್ಲ. ಅವರಿಗೆ ಸುಣ್ಣ ಎಷ್ಟೆಷ್ಟು ಖರ್ಚಾಗುತ್ತೋ ಅಷ್ಟೇ ಸುಣ್ಣ ತರ್ತಾರೆ, ಜಾಸ್ತಿ ಅಂತಾರಲ್ಲ ಸ್ನೇಹಿತರೆ. ಡಿಸೆಂಬರ್ 15ರೊಳಗೆ ಆಲ್ಮೋಸ್ಟ್ ಅಲ್ಲಿ 80% ಸುಣ್ಣ ಹೊಡೆಯೋರೆಲ್ಲ ಕಂಪ್ಲೀಟ್ ಮಾಡ್ತಾರೆ. ಕೆಲವ್ರು ಹಿಂದೆ ಮುಂದೆ ಮಾಡ್ತಾರೆ, ಮುಂಚೆನೇ ಹೊಡೆದ್ಬಿಟ್ರಿ. ಆಮೇಲೆ ಈ ಸುಣ್ಣ ಹೊಡೆದಿದ್ರೆ ಏನು ಎಫೆಕ್ಟ್ ಆಗುತ್ತೆ ಅಂತೇಳಿ ನಾನು ಲಾಸ್ಟ್ ಟೈಮು ವೀಡಿಯೋ ಹಾಕಿದ್ದೀನಿ, ಮುಂದೂ ತೋರಿಸ್ತೀನಿ. ಆ ಥರ ನೆಕ್ಸ್ಟ್ ಒಂದು 2-3 ತೋಟದಲ್ಲಿ ಬಾರ್ಡ್ರೆಲ್ಲ ಅದು ತೊಳ್ದು ಬಿದ್ದು ಇದಾಗೋಗ್ಬಿಟ್ಟಿದೆ, ಗಿಡನೇ ಹಾಳಾಗೋಗಿದ್ದಾವೆ. ಏನಪ್ಪ ಅಂತಂದರೆ ಅದರಲ್ಲಿ ಏನು ಪೋಷಕಾಂಶಗಳು ನಾವು ಬೇರೆ ಬೇರೆ ಕೊಟ್ಟಿದ್ದು ನೀರಾಗಲಿ ಪೋಷಕಾಂಶಗಳು ಕೊಡ್ತೀವಿ, ಅದು ಮೇಕ್ ತಗೊಂಡೋಗುತ್ತೆ, ಅದ್ರದ್ದು ಪರ್ಸೆಂಟೇಜ್ ಆಫ್ ಕಟ್ಟಾಗುತ್ತೆ. ಸೊ ಗಿಡ ಕಾಲಾನುಕಾಲ ಇದ್ದೋಗುತ್ತೆ. ಹಾಗಾಗಿ ಈಗ ಸುಣ್ಣ ಹೊಡಿಲಿಕ್ಕೆ ಇದು ಸೂಕ್ತ ಕಾಲ ಸ್ನೇಹಿತರೆ. ನೋಡಿ, ಈಗ ನಾನು ಬೇರೆ ಬೇರೆ ಗಿಡಗಳನ್ನ ತೋರಿಸ್ತೀನಿ. ಓಕೆ ಸ್ನೇಹಿತರೆ, ನಾನು ಈಗೇನು ಜಸ್ಟ್ ಸುಣ್ಣ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅಷ್ಟೇ ಹೇಳಿದ್ದೀನಿ. ಆಮೇಲೆ ಕಲ್ಲು ಸುಣ್ಣ ಬಳಸ್ರಿ ಅಂತ ಹೇಳಿದ್ದೀನಿ. ಮೈದಾ ಹಿಟ್ಟು ಮತ್ತು ಬೆಲ್ಲ ಹಾಕ್ಕೋಬೇಕು. ನಿಮ್ಮೂರ ಹಳೆ ರೈತರಿಗೆ ಗೊತ್ತಿರುತ್ತೆ, ಅಥವಾ ಯಾರನ್ನಾರು ಬೇರೆ ತೋಟ ಯಾರನ್ನ ಕೇಳಿದ್ರು ಹೇಳ್ತಾರೆ ಯಾವ ಥರ ಹೊಡೆಯೋದು, ಯಾವ ಥರ ಮಿಕ್ಸ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈಗ ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.